ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ನಮ್ಮ ಹೆಸರು ಹುಲಗಪ್ಪ ಕುರಿ ಅಂತ, ಲಾಸಿಂಕಿ ರೀ.
ಹುಲಿಗಪ್ಪ ಕುರಿ.
ಹ್ಞೂ.
ಏನು ಪ್ರಾಬ್ಲಮ್ ಇತ್ತು ಸರ್? ಎಂಟು ದಿವಸದ ಮುಂಚೆ ನಿಮ್ಮ ಹೊಲಕ್ಕೆ ಬಂದಿದ್ವಿ.
ಏನು ಎಂಟು ದಿನ ಮುಂಚೆ ನಮ್ಗೆ ಕೊಳೆ ರೋಗ ಬಂದ್ಬಿಡ್ತು, ಕಾಯಿ ಅಷ್ಟು ಕೊಳೆದು ಬಂದ್ಬಿಡುದು.
ಹಾಂ ಹ್ಞೂ
ಅವಾಗ ನೀವು ಭೇಟಿ ಕೊಟ್ಟಿದ್ರಿ, ಕೊಟ್ಟು ಇದು product ಕೊಟ್ಟಿರಿ ನೀವು, ಇದನ್ನು ಹೊಡ್ರಿ ಅಂತಂದು.
ಹ್ಞೂ
ಹೊಸೋಡು ಮೂರು ಸಾವಿರ ಇದನ್ನು ಹೊಡೆದಿಂದ ನಮ್ಮದು ಕಾಯಿ ಒಂದೇಟಿಗೆ ಓಟ ಕಂಟ್ರೋಲ್ ಆತ್ರಿ.
ಹಾಂ
ನಿಂದ್ರ ಕೊಳೆ ರೋಗ
ಕಾಯಿ ಉದ್ರೋದೆಲ್ಲ ನಿಂತೈತ್ರಿ,
ನಿಂತ ಕೊಳೆದ ಕೊಳೆ ರೋಗ ನಿಂತೈತಿ, ನೆತ್ತಿ ರೋಗ ನಿಂತೈತ್ರಿ, ನಿಂತೈತಿ.
ನೆತ್ತಿ ರೋಗನೂ ನಿಂತೈತ್ರಿ. ಎಷ್ಟು ದಿವಸ ಆಯ್ತು ಸರ್ ಸ್ಪ್ರೇ ಮಾಡಿ?
ಈಗ ಒಂದು ಎಂಟು ಒಂಬತ್ತು ದಿನ ಆಯ್ತು ರೀ ಅದನ್ನು.
ಎಂಟು ಒಂಬತ್ತು ದಿವಸ ಆಯ್ತು.
ಹ್ಞೂ, ಏ ತೋರಿಸ್ತೀರಿ ತೋರಿಸ್ತೀರಿ.
ತೋರಿಸ್ತೀರಾ ಅಣ್ಣ ಯಾವ ಕಡೆ ಕಂಟ್ರೋಲ್ ಆಗೈತೆ ಯಾವ ಥರ ಅಂತೇಳಿ?
ಇಲ್ಲ ಆಗೈತೆ ನೋಡ್ರಿ ಈಗ
ಹಾಂ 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 ಇದು ನೆತ್ತಿ ರೋಗ ಐತ್ರಿ ಈ ಗಿಡಕ್ಕೆ.
ನೆತ್ತಿ ರೋಗ ಐತ್ರಿ. ಈಗ ಈಗ ಚಿಗುರು ಬರಕತ್ರಿ, ಇನ್ನು ಹೊಡೆದಲ್ಲಿಂದ ಸಣ್ಣ ಚಿಗುರು ತಗೊಂಡ್ರಿ ಈಗ ಕಡಿಮೆ ಆಗಿ.
ಹಾಂ ಹಾಂ ನೆತ್ತಿ ರೋಗ ಕಡಿಮೆ ಆಗಿ ಹೊಸ ಚಿಗುರು ಬರಾಕತೈತ್ರಿ.
ಹಾಂ, ಇಲ್ಲಿ ಐತೆ ನೋಡ್ರಿ, ಹೊಸ ಚಿಗುರು ಬರಕತೈತ್ರಿ ಈಗ.
ಅಲ್ಲಿಗೆ ನಿಂತೈತ್ರಿ ರೋಗ,
ಅಲ್ಲಿಗೆ ಸ್ಟಾಪ್ ಐತ್ರಿ, ಎಲ್ಲ ಸ್ಟಾಪ್ ಐತ್ರಿ. ಅಲ್ಲಿ ಐತೆ ನೋಡ್ರಿ, ಎಲ್ಲ ಎಲ್ಲ ನಿಂತೈತ್ರಿ.
ಎಲೆ ಚಿಕ್ಕಿ ಎಲ್ಲ ನಿಂತೈತ್ರಿ ಅಲ್ಲಿ. ಹ್ಞೂ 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 ಚೆನ್ನಾಗಿ ಗ್ರೋತ್ ಬಂದೈತ್ರಿ ಗಿಡ.
ಚೆನ್ನಾಗಿ ಗ್ರೋತ್ ಮಾಡ್ರಿ,
ಹ್ಞೂ ಹ್ಞೂ ಅಲ್ಲಿಗೆ ಸ್ಟಾಪ್ ಆಗಿ ಹೊಸ ಚಿಗುರೆಲ್ಲ ಬರಾಕತ್ತವ್ರಿ ಗಿಡ.
ಹೊಸ ಚಿಗುರು ಬಂತು. ಇದೆಲ್ಲ ಹೊಸ ಚಿಗುರು, ಇದೆಲ್ಲ ಹೋಗ್ಬಿಡುತ್ತೆ. ಇಲ್ಲಿ ಐತೆ ನೋಡ್ರಿ, ಈಗ ಸ್ಟಾರ್ಟ್ ಆಗೈತ್ರಿ ಒಳ್ಳೆ.
ಹ್ಞೂ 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 ನೀವು ಬೇರೆ ರೈತರಿಗೆ ಹೇಳ್ತೀರ ಅಣ್ಣ ಇದನ್ನು ಸ್ಪ್ರೇ ಮಾಡ್ರಿ ಅಂತ?
ಏ ಹೇಳ್ತೀವಿ ರೀ, ಚೆನ್ನಾಗಿ ಐತ್ರಿ ಹೊಡ್ರಿ ಅಂತ ಹೇಳ್ತೀವಿ ರೀ ಬೇರೆ ರೈತ್ರಿಗೆ.
ಹಾಂ ಹಾಂ
ರಿಸಲ್ಟ್ ಬಂದೈತ್ರಿ, ಪಕ್ಕ ರಿಸಲ್ಟ್ ಬಂದೈತ್ರಿ.
ರಿಸಲ್ಟ್ ಬಂದೈತ್ರಿ. ಪಾವು ಕೆ ಜಿ ಎಷ್ಟು ಕ್ಯಾನ್ ಮಾಡಿದ್ರಿ ಅಣ್ಣ ಅದನ್ನು?
ಇದು ಹತ್ತು ಕ್ಯಾನ್ ಮಾಡಿದ್ರಿ, ಹತ್ತು ಕ್ಯಾನ್ ಮಾಡಿದ್ರಿ.
ಹತ್ತು ಕ್ಯಾನ್ ಮಾಡಿರಿ. ಹಾಂ ಆಯ್ತಣ್ಣ, ನಿಮ್ಮ ಅನಿಸಿಕೆ ಹಂಚ್ಕೊಂಡದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.